ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ಪುಸ್ತಕ ಶ್ರೀ ದೇವಿ ಭಾಗವತ ಮಹಾಪುರಾಣಂ ಅಂತ ಹೇಳ್ಬಿಟ್ಟು ಇದು ಎರಡು ಭಾಗಗಳ ಪುಸ್ತಕವಾಗಿದೆ. ಇದು ತುಂಬಾನೇ ವಿಸ್ತಾರವಾಗಿರುವಂತಹ ಪುಸ್ತಕ. ಇದು ಎರಡು ಭಾಗ ಇರುತ್ತೆ. ಮೊದಲನೇ ಭಾಗದಲ್ಲಿ ನಮಗೆ ಇರುವಂತಹ ಪುಟಗಳ ಸಂಖ್ಯೆ ಒಂದು ಸಾವಿರದ ನೂರ ಎಂಬತ್ನಾಲ್ಕು ಪುಟಗಳನ್ನು ಒಳಗೊಂಡಿದೆ. ಇದು ಮೊದಲನೆಯ ಭಾಗ ಆಗಿದೆ. ಇದೇ ರೀತಿಯಾಗಿ ಎರಡನೇ ಭಾಗದಲ್ಲಿ ನಮಗೆ ಸಾವಿರದ ನಲವತ್ನಾಲ್ಕು ಪುಟಗಳನ್ನು ಒಳಗೊಂಡಿದೆ. ಈಗ ನಾವು ಭಾಗ ಎರಡು ಪುಸ್ತಕವನ್ನು ನೋಡೋಣ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದು ಭಾಗ ಎರಡು ಇಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ಈ ಪುಸ್ತಕದಲ್ಲಿರುವಂತಹ ವಿಶೇಷತೆ ಏನಂತಂದ್ರೆ ಶ್ಲೋಕ ಮತ್ತು ಅರ್ಥ ಸಹಿತವಾದ ವಿವರಣೆಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇನ್ನೇನು ಈಗ ನವರಾತ್ರಿ ಪ್ರಾರಂಭ ಆಗ್ತಾ ಇದೆ. ಈ ನವರಾತ್ರಿಯ ವಿಶೇಷವಾದ ದಿನಗಳಲ್ಲಿ ದೇವಿಯ ವಿಶೇಷವಾದಂತಹ ಪುಸ್ತಕಗಳು, ಅಂದ್ರೆ ದೇವಿಗೆ ಸಂಬಂಧಪಟ್ಟಂತಹ ಕಥೆಗಳ ವಿಶೇಷವಾದಂತಹ ಪುಸ್ತಕಗಳನ್ನ ನೀವೆಲ್ಲ ಈಗಾಗಲೇ ಹುಡುಕ್ತಾ ಇರ್ತೀರ. ಈ ನಿಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ದೇವಿಗೆ ಸಂಬಂಧಪಟ್ಟಂತಹ ವಿಶೇಷವಾದಂತಹ ಮತ್ತು ವಿಸ್ತಾರವಾದಂತಹ ಹಲವಾರು ಪುಸ್ತಕಗಳು ಲಭ್ಯವಿದೆ. ಹಾಗಾದ್ರೆ ನಮ್ಮ ಬಳಿ ಲಭ್ಯವಿರುವಂತಹ ಆ ದೇವಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳು ಯಾವುದು ಅಂತ ನಾವೀಗ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಈಗ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಶೇಷವಾದ ದೇವಿಯ ಪುಸ್ತಕಗಳು ಯಾವುದು ಅಂತ ಒಂದೊಂದೇ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ಪುಸ್ತಕ ಶ್ರೀ ದೇವಿ ಭಾಗವತ ಮಹಾಪುರಾಣಂ ಅಂತ ಹೇಳ್ಬಿಟ್ಟು ಇದು ಎರಡು ಭಾಗಗಳ ಪುಸ್ತಕವಾಗಿದೆ. ಇದು ತುಂಬಾನೇ ವಿಸ್ತಾರವಾಗಿರುವಂತಹ ಪುಸ್ತಕ. ಅಂದ್ರೆ ದೇವಿಯ ಭಾಗವತ ಅಂತಂದ್ರೆ ಅಂದ್ರೆ ದೇವಿಯ ಬಗ್ಗೆ ತುಂಬಾನೇ ವಿಸ್ತಾರವಾದಂತಹ ಮಾಹಿತಿಗಳನ್ನ ತಿಳಿಸುವಂತಹ ದೇವಿ ಭಾಗವತ ಮಹಾಪುರಾಣ ಪುಸ್ತಕ ಇದಾಗಿದೆ. ಇದು ಎರಡು ಭಾಗ ಇರುತ್ತೆ. ಮೊದಲನೇ ಭಾಗದಲ್ಲಿ ನಮಗೆ ಇರುವಂತಹ ಪುಟಗಳ ಸಂಖ್ಯೆ ಒಂದು ಸಾವಿರದ ನೂರ ಎಂಬತ್ನಾಲ್ಕು ಪುಟಗಳನ್ನು ಒಳಗೊಂಡಿದೆ. ಇದು ಮೊದಲನೆಯ ಭಾಗ ಆಗಿದೆ. ಇದೇ ರೀತಿಯಾಗಿ ಎರಡನೇ ಭಾಗದಲ್ಲಿ ನಮಗೆ ಸಾವಿರದ ನಲವತ್ನಾಲ್ಕು ಪುಟಗಳನ್ನು ಒಳಗೊಂಡಿದೆ. ಹಾಗೆಯೇ ಈ ಎರಡೂ ಪುಸ್ತಕಗಳಿಂದ ಸೇರಿ ನಮಗೆ ಎರಡು ಸಾವಿರಕ್ಕೂ ಈ ಎರಡು ಪುಸ್ತಕಗಳಿಂದ ಎರಡು ಸಾವಿರಕ್ಕೂ ಹೆಚ್ಚು ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ಈ ಪುಸ್ತಕದಲ್ಲಿರುವಂತಹ ವಿಶೇಷತೆ ಏನಂತಂದ್ರೆ ಶ್ಲೋಕ ಮತ್ತು ಅರ್ಥ ಸಹಿತವಾದ ವಿವರಣೆಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ನೀವು ಇಲ್ಲಿ ನೋಡೋದು, ಇದು ಭಾಗ ಒಂದು ಆಯ್ತು. ಈಗ ನಾವು ಭಾಗ ಎರಡು ಪುಸ್ತಕವನ್ನು ನೋಡೋಣ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದು ಭಾಗ ಎರಡು ಇಲ್ಲಿ ಕೊಟ್ಟಿದ್ದಾರೆ, ಭಾಗ ಎರಡು ಅಂತ ಈ ಪುಸ್ತಕ ಆಗಿದೆ. ಸೊ ಈ ಎರಡು ಪುಸ್ತಕಗಳು ಕೂಡ ತುಂಬಾನೇ ವಿಶೇಷವಾಗಿರುವಂತಹ ದೇವಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳಾಗಿದೆ. ಈ ಎರಡು ಪುಸ್ತಕಗಳ ಬೆಲೆ ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಹಾಗೆಯೇ ಇದರ ಒಂದು ಪೋಸ್ಟಲ್ ಚಾರ್ಜ್ ಕೂಡ ನಿಮಗೆ ಪ್ರತ್ಯೇಕವಾಗಿ ಇರುತ್ತೆ. ಈಗ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದ್ರೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಶ್ರೀ ತ್ರಿಪುರ ರಹಸ್ಯ ಅಂತ ಹೇಳ್ಬಿಟ್ಟು. ನಿಮಗೆ ಈ ಪುಸ್ತಕವು ಕೂಡ ತುಂಬಾನೇ ವಿಶೇಷವಾದಂತಹ ತ್ರಿಪುರಾ